ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿ ಒಳಗ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಸಂಬಂಧಪಟ್ಟಂತಹ ಪ್ರಚಲಿತ ಘಟನೆಗಳನ್ನ ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡಿ ಮತ್ತು ಹೊಸದಾಗಿ ಚಾನಲ್ ನೋಡುವಂತ ವಿದ್ಯಾರ್ಥಿಗಳು ಅಥವಾ ಅಭ್ಯರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊ. ಬನ್ನಿ, ಪ್ರಶ್ನೆ ಸಂಖ್ಯೆ ಒಂದು, ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನ ಪ್ರತಿ ವರ್ಷ ಯಾವಾಗ ಆಚರಣೆಯನ್ನ ಮಾಡಲಾಗುತ್ತದೆ ಎಂಬುದು ಪ್ರಶ್ನೆ ಇದೆ. ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನ ನಾವು ಪ್ರತಿ ವರ್ಷ February ಇಪ್ಪತ್ತೊಂದರಂದು ಆಚರಣೆಯನ್ನ ಮಾಡ್ತೀವಿ. ಈ ವರ್ಷ ಏನ್ ಆಚರಣೆ ಇದೆಯಲ್ಲ, ಈ ವರ್ಷದ ಥೀಮ್ ಏನಂತಂದ್ರ ಧ್ಯೇಯವಾಕ್ಯ ಬಹುಭಾಷಾ ಶಿಕ್ಷಣದಲ್ಲಿ ಯುವಜನರ ಧ್ವನಿ ಅಂತೇಳಿ. ಈ ಒಂದು ಥೀಮ್ ಅನ್ನ ಇಟ್ಕೊಂಡು ಈ ವರ್ಷ ಈ ದಿನವನ್ನ ಆಚರಣೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಈ ಒಂದು ದಿನಾಚರಣೆಯನ್ನ ಯುನೆಸ್ಕೋ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಘೋಷಣೆ ಮಾಡುವಂತ ಕೆಲಸವನ್ನ ಮಾಡಿತ್ತು. ಏನು, ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನ ಆಚರಣೆ ಮಾಡ್ಬೇಕಂತೇಳಿ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಘೋಷಣೆ ಮಾಡಲಾಯಿತು. ಅದಾದ್ಮೇಲೆ ಎರಡ್ ಸಾವಿರದ ಇಸ್ವಿಯಿಂದ ಪ್ರತಿ ವರ್ಷ ನಾವೇನ್ ಮಾಡಕತ್ತೀವಿ, ಈ ಫೆಬ್ರವರಿ ಇಪ್ಪತ್ತೊಂದನ್ನ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವಾಗಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟ ಒಂದ್ ಒಂದ್ ಮಾಹಿತಿ ಐತಿ ನೋಡ್ರಿ. ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಭಾಷೆಗಳನ್ನಾಡುವ, ಅಂದ್ರ ಎಂಟುನೂರ ನಲವತ್ತರಿಂದ ಎಂಟುನೂರ ಐವತ್ತು ಅಷ್ಟು ಭಾಷೆಗಳನ್ನಾಡುವಂತಹ ಒಂದು ಕೋಟಿ ಜನರನ್ನ ಹೊಂದಿರುವಂತಹ ದೇಶ ಯಾವಂತಂದ್ರ ಪಪ್ಪುವ ನ್ಯೂಗಿನಿಯಾದಲ್ಲಿ ಅತಿ ಹೆಚ್ಚು ಭಾಷೆಯನ್ನ ಮಾಡುವಂತ ಮಾತನಾಡುವಂತ ಜನಾಂಗವನ್ನ ನಾವಿಲ್ಲಿ ಕಾಣಬಹುದು. ಏನ ಈ ಒಂದು ಅಂಶವನ್ನ ಗಮನದಲ್ಲಿ ಇಟ್ಕೋಬೇಕು. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ತೆರಿಗೆ ವಂಚನೆಯಲ್ಲಿ ಯಾವ ರಾಜ್ಯದ ರೆಸ್ಟೋರೆಂಟ್ಗಳು ದೇಶದಲ್ಲಿ ಮೊದಲನೇ ಸ್ಥಾನವನ್ನ ಪಡೆದಿದೆ? ಏನು, ತೆರಿಗೆಯಿಂದ ತಪ್ಪಿಸಿಕೊಳ್ಳುವಂತ ವಂಚನೆ ಮಾಡುವಂತ ರೆಸ್ಟೋರೆಂಟ್ ಏನಿದಲ್ಲ, ಆ ರೆಸ್ಟೋರೆಂಟ್ ಅತಿ ವಂಚನೆ ಮಾಡಿರುವಂತ ರೆಸ್ಟೋರೆಂಟ್ ಯಾವ ರಾಜ್ಯದ್ದು ಎಂಬ ಪ್ರಶ್ನೆ ಇದೆ. ಮೊದಲ ಸ್ಥಾನವನ್ನು ನಮ್ಮ ಕರ್ನಾಟಕ ಪಡೆದುಕೊಂಡಿದೆ. ನಮ್ಮ ಕರ್ನಾಟಕದಲ್ಲಿ ಎರಡು ನೂ ಎರಡು ಸಾವಿರ ಕೋಟಿ ರೂಪಾಯಿಯಷ್ಟು ವಂಚನೆಯನ್ನ ಮಾಡಲಾಗಿದೆ. ಇನ್ನು ಎರಡನೇ ಸ್ಥಾನವನ್ನ ತೆಲಂಗಾಣ ಪಡೆದುಕೊಂಡಿದೆ. ಅಲ್ಲಿ ಹದಿನೈದು ನೂರು ಕೋಟಿ ರೂಪಾಯಿ ವಂಚನೆ ಆಗಿದೆ. ಇನ್ನು ಮೂರನೇ ಸ್ಥಾನವನ್ನ ತಮಿಳುನಾಡು ದೇಶ ಪಡೆದುಕೊಂಡಿದೆ. ಅದು ಹನ್ನೆರಡು ಹನ್ನೆರಡು ನೂರು ಕೋಟಿ ರೂಪಾಯಿಯಷ್ಟು ತೆರಿಗೆಯಿಂದ ವಂಚನೆಗೆ ಒಳಪಟ್ಟಿರುವಂತ ಸ್ಥಾನವನ್ನ ಪಡೆದುಕೊಳ್ಳುವಂತ ರಾಜ್ಯ ಆಗಿದೆ. ಇನ್ನ ಈ ಮೂರನ್ನ ನೀವು ಗಮನಿಸಬೇಕು.
ಇನ್ನು ಈ- ಇತ್ತೀಚೆಗೆ ಬಂದಂತ ಮಾಹಿತಿ, ರಾಜ್ಯದಲ್ಲಿ ನವಜಾತ ಶಿಶುಗಳ ಮರಣ ಪ್ರಮಾಣ ಇಳಿಕೆ ಆಗಿದೆ ಎಂಬ ಮಾಹಿತಿ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಸಾಲಿನೊಳಗ ರಾಜ್ಯದಲ್ಲಿ ನವಜಾತ ಶಿಶುವಿನ ಮರಣ ದರ ಶೇಕಡ ಒಂಬತ್ತರಷ್ಟಿತ್ತು. ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ ಶಿಶು ಮರಣ ದರ ಶೇಕಡ ಏಳಕ್ಕೆ ಕಡಿಮೆ ಆಗಿದೆ. ಏನ್ರಿ, ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಶೇಕಡ ಒಂಬತ್ತಿತ್ತು. ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ ರಾಜ್ಯದಲ್ಲಿ ನವಜಾತ ಶಿಶುವಿನ ಪ್ರಮಾಣ ಎಷ್ಟಕ್ಕೆ ಕಡಿಮೆ ಆಗಿದೆ? ಶೇಕಡ ಏಳಕ್ಕೆ ಕಡಿಮೆ ಆಗಿದೆ. ಇನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನೊಳಗ ಹೆಚ್ಚು ನವಜಾತ ಶಿಶು ಮರಣವನ್ನ ಹೆಚ್ಚು ನವಜಾತ ಶಿಶು ಮರಣವನ್ನ ದರವನ್ನ ದಾಖಲು ಮಾಡಿರುವಂತ ಜಿಲ್ಲೆಗಳು ಯಾವಂತಂದ್ರ, ಈ ಮಾಹಿತಿ ಡಿಸೆಂಬರ್ ಅಂತ್ಯಕ್ಕೆ ಇರುವಂತ ಮಾಹಿತಿಯಾಗಿದೆ. ಇದು ಪ್ರತಿ ಸಾವಿರಕ್ಕೆ ನಾವೇನ್ ಮಾಡ್ತೀವಿ, ಈ ಶಿಶು ಮರಣ ದರವನ್ನ ಮಾಪನವನ್ನ ಮಾಡಲಾಗ್ತದ. ಅತಿ ಹೆಚ್ಚು ಎಲ್ಲಿ ದಾಖಲೆ ಆಗೈತೆ ಅಂತಂದ್ರ, ಒಂದು ಮೈಸೂರಲ್ಲಿ ದಾಖಲಾಗಿದೆ, ಅಲ್ಲಿ ಪ್ರತಿ ಸಾವಿರಕ್ಕೆ ಹದಿನೈದು ಇದೆ. ಸೆಕೆಂಡು ಬಳ್ಳಾರಿ ಇದೆ, ಅಲ್ಲಿ ಪ್ರತಿ ಸಾವಿರಕ್ಕೆ ಹದಿನಾಲ್ಕು ಶಿಶುಗಳ ಮರಣ. ಧಾರವಾಡ ಮೂರನೇ ಸ್ಥಾನ ಇದೆ, ಅಲ್ಲಿ ಪ್ರತಿ ಸಾವಿರಕ್ಕೆ ಹದಿಮೂರು ಜನ ನವಜಾತ ಶಿಶು ಮರಣ ಇದೆ. ಇನ್ನು ಕೊಪ್ಪಳ ನಾಲ್ಕನೇ ಸ್ಥಾನ ಇದೆ, ಅಲ್ಲಿ ಹನ್ನೆರಡು ಶಿಶು ಮರಣ ದರವನ್ನ ಕಾಣಲಾಗಿದೆ. ಇವು ಅತಿ ಹೆಚ್ಚು ಶಿಶು ಮರಣವನ್ನು ದಾಖಲಿಸುವಂತ ಜಿಲ್ಲೆಗಳು ಆಗಿವೆ. ಇನ್ನು ಅತಿ ಕಡಿಮೆ ಕಡಿಮೆ ನವಜಾತ ಶಿಶು ಮರಣ ದರವನ್ನ ದಾಖಲಿಸುವ ಅಥವಾ ದಾಖಲು ಹೊಂದಿರುವಂತಹ ಜಿಲ್ಲೆಗಳು ಯಾವಂತಂದ್ರ, ಇದು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು. ಅತಿ ಕಡಿಮೆಯಲ್ಲಿ ಅಂತಂದ್ರ ಒಂದು ಚಿಕ್ಕಮಗಳೂರ, ರಾಮನಗರ ಮತ್ತು ವಿಜಯನಗರ. ಇಲ್ಲಿ ಪ್ರತಿ ಸಾವಿರಕ್ಕೆ ಒಂದು ಶಿಶು, ಅಂದ್ರೆ ಒಂದು ಶಿಶು ಮರಣ ದರ ದಾಖಲಾಗಿದೆ. ಇವು ಕಡಿಮೆ ಆ ನವಜಾತ ಶಿಶು ಮರಣ ಹೊಂದಿರುವಂತಹ ಜಿಲ್ಲೆಗಳು ಆಗಿವೆ. ಇನ್ನು ಬೆಂಗಳೂರು ಗ್ರಾಮಾಂತರ ಎರಡು ಮತ್ತು ಬಾಗಲಕೋಟೆ ಪ್ರತಿ ಸಾವಿರಕ್ಕೆ ಮೂರು ಶಿಶು ಮರಣ ದಾಖಲಾಗುವಂತ ಜಿಲ್ಲೆಗಳು ಆಗಿವೆ. ಇವು ಕಡಿಮೆ ದಾಖಲಾಗಿರುವಂತ ಜಿಲ್ಲೆಗಳು, ಇವು ಹೆಚ್ಚು ದಾಖಲಾಗಿರುವಂತ ಜಿಲ್ಲೆಗಳ ಮಾಹಿತಿ ಆಗಿದೆ. ಇನ್ನು ಅದಾದ್ಮೇಲೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಒಂದು ಆದೇಶವನ್ನು ಮಾಡಿದೆ. ಏನ್ ಆದೇಶ ಅಂತಂದ್ರ, ಮೊಬೈಲ್ ಅನ್ನ ಬಿಡಿ, ಪುಸ್ತಕವನ್ನ ಹಿಡಿ ಎಂಬ ಅಭಿಯಾನವನ್ನ ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಸಾಲಿಗೆ ಮುಂದುವರಿಕೆ ಮಾಡಲು ಆದೇಶವನ್ನ ಮಾಡಿದೆ. ಏನು, ಮೊಬೈಲ್ ಅನ್ನ ಬಿಡಿ, ಪುಸ್ತಕವನ್ನ ಹಿಡಿ ಎಂಬ ಅಭಿಯಾನ. ಈ ಅಭಿಯಾನ ಯಾಕಂತಂದ್ರ, ಶಾಲಾ ಮಕ್ಕಳಲ್ಲಿ ಹೆಚ್ಚುತ್ತಿರುವ ಮೊಬೈಲಿನ ಗೀಳನ್ನ ಬಿಡಿಸಲು ರಾಮನಗರ ತಾಲೂಕು ಬಿಡದಿ ಹೋಬಳಿಯ ಬನ್ನಿಕೊಪ್ಪ ಕ್ಲಸ್ಟರ್ನ ಸಮೂಹ ಸಂಪನ್ಮೂಲ ವ್ಯಕ್ತಿಯಾದಂತ ಶಿಕ್ಷಕರಾದಂತ ಚಿಕ್ಕ ವೀರಯ್ಯ ರವರು ಕಳೆದ ವರ್ಷ ನಡೆಸಿದ ಮೊಬೈಲ್ ಬಿಡಿ ಪುಸ್ತಕವನ್ನ ಇಡಿ ಎಂಬ ಅಭಿಯಾನವನ್ನ ಯಶಸ್ವಿಯಾಗಿ ಏನ್ ಮಾಡಿದ್ರು, ರಾಜ್ಯದಲ್ಲಿ ಅನುಷ್ಠಾನಕ್ಕೆ ತರುವಂತ ಕೆಲಸವನ್ನ ಮಾಡಿದ್ರು. ಹೀಗಾಗಿ ಈ ಹಿಂದಿನ ವರ್ಷ ಇರುವಂತ ಈ ಮೊಬೈಲ್ ಬಿಡಿ ಪುಸ್ತಕವನ್ನು ಇಡಿ ಅಂತ ಅಭಿಯಾನವನ್ನ ಈ ವರ್ಷವೂ ಕೂಡ ಅಂದ್ರೆ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಸಾಲಿನೊಳಗ ಮುಂದುವರಿಕೆ ಮಾಡುವುದಾಗಿ ಕರ್ನಾಟಕ ಸರ್ಕಾರ ಆದೇಶವನ್ನ ಮಾಡಿದೆ. ಪ್ರಶ್ನೆ ಸಂಖ್ಯೆ ಐದು, ಪ್ಯಾಕ್ಸ್ ಸಿಲಿಕಾ ಒಕ್ಕೂಟಕ್ಕೆ ಭಾರತ ಸೇರ್ಪಡೆ ಆಗಿದೆ. ಏನು ಪ್ಯಾಕ್ಸ್ ಸಿಲಿಕಾ ಒಕ್ಕೂಟ ಅಂತೇಳಿ. ಈ ಒಕ್ಕೂಟ ಅಂತಂದ್ರೆ ಅಪರೂಪದ ಖನಿಜಗಳ ಪೂರೈಕೆ ಸರಪಳಿಯನ್ನ ಸುಸ್ಥಿರಗೊಳಿಸಲು ಅಮೆರಿಕ ನೇತೃತ್ವದಲ್ಲಿ ರೂಪುಗೊಂಡಿರುವಂತಹ ಒಂದು ಒಕ್ಕೂಟವೇ ಪ್ಯಾಕ್ಸ್ ಸಿಲಿಕಾ ಒಕ್ಕೂಟ ಆಗಿದೆ. ಯಾಕೆ ಇಲ್ಲಿ ಭಾರತ ಸೇರ್ಪಡೆ ಆಗುತ್ತೆ ಅಂತಂದ್ರೆ ಚೀನಾ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡುವ ಸಲುವಾಗಿ ಭಾರತ ಈ ಒಕ್ಕೂಟಕ್ಕೆ ಸೇರ್ಪಡೆ ಆಗುವಂತ ಕೆಲಸವನ್ನ ಮಾಡಿದೆ. ಈ ಪ್ಯಾಕ್ಸ್ ಸಿಲಿಕಾ ಏನಿದೆಯಲ್ಲ, ಈ ಒಕ್ಕೂಟವು ಒಳಗೊಂಡಿರುವಂತಹ ದೇಶಗಳು ಯಾವಂತಂದ್ರ ಒಂದು America, Bharat, Australia, Greece, Israel, Japan, Qatar, Korea, Singapore, U A E ಮತ್ತು ಯು ಕೆ. ಇವು ಪ್ಯಾಕ್ಸ್ ಸಿಲಿಕಾ ಒಕ್ಕೂಟವನ್ನ ಒಳಗೊಂಡಿರುವಂತಹ ದೇಶಗಳು ಆಗಿವೆ. ಪ್ರಶ್ನೆ ಸಂಖ್ಯೆ ಸಿಕ್ಸ್ ಒನ್, ಕನ್ನಡದ ಮೊದಲ ಎ I ಆಧಾರಿತ ಅನುವಾದಿತ ಪುಸ್ತಕ ಯಾವುದು ಎಂಬ ಪ್ರಶ್ನೆ ಇದೆ. ಕನ್ನಡದ ಮೊದಲ ಎ I ಅನುವಾದಿತ ಪುಸ್ತಕ ಯಾವಂತಂದ್ರ my name is Gauhar Jaan ಅಂತೇಳಿ. ಇದು ಮೊದಲ ಅನುವಾದಿತ ಪುಸ್ತಕ ಆಗಿದೆ. ಈ ಪುಸ್ತಕವನ್ನ ಬರೆದವರು ಯಾರಂತಂದ್ರ ಲೇಖಕರು ಡಾಕ್ಟರ್ ವಿಕ್ರಮ್ ಸಂಪತ್ ಈ ಪುಸ್ತಕದ ಲೇಖಕರು ಆಗಿದ್ದಾರೆ. ಮತ್ತೆ ಈ ಪುಸ್ತಕವನ್ನ ಯಾರು ಪ್ರಕಟಣೆ ಮಾಡ್ಯಾರ ಅಂತಂದ್ರ ಹುಬ್ಬಳ್ಳಿಯ ಸಾಹಿತ್ಯ ಪ್ರಕಾಶನ ಏನ್ ಮಾಡಿದೆ, ಈ ಪುಸ್ತಕವನ್ನ ಬಿಡುಗಡೆಯನ್ನ ಮಾಡಿದೆ. ಈ ಪುಸ್ತಕ ಯಾವಾಗ ಬಿಡುಗಡೆ ಆಗುತ್ತೆ ಅಂತಂದ್ರ ಬೆಂಗಳೂರಿನ ಬನಶಂಕರಿ ಬಡಾವಣೆಯಲ್ಲಿರುವ ಸುಚಿತ್ರಾ ಸಿನಿಮಾ ಮತ್ತು ಸಾಂಸ್ಕೃತಿಕ ಅಕಾಡೆಮಿ ಆವರಣದಲ್ಲಿ ಮಾರ್ಚ್ ಹದಿನೈದರಂದು ಈ ಪುಸ್ತಕವನ್ನ ಬಿಡುಗಡೆಯನ್ನ ಮಾಡಲಾಗ್ತದೆ. ಈ ಪುಸ್ತಕದಲ್ಲಿ ಏನ್ ಮಾಹಿತಿ ಅಂತಂದ್ರ ಹಿಂದೂಸ್ತಾನಿ ಸಂಗೀತ ಕಲಾವಿದೆ ಗೌಹರ್ ಜಾನ್ ರವರ ಸಂಬಂಧಪಟ್ಟಂತ ಚರಿತ್ರೆಯನ್ನ ಒಳಗೊಂಡಿರುವಂತಹ ಪುಸ್ತಕ ಆಗಿದೆ. ಇದು ಕನ್ನಡದ ಮೊದಲ ಎ I ಆಧಾರಿತ ಪುಸ್ತಕ ಆಗಿದೆ. ಸೆವೆಂತ್ ಒನ್, ವರ್ಷದ ಅತ್ಯುತ್ತಮ ಸಿಇಒ ಪ್ರಶಸ್ತಿಯನ್ನ ಪಡೆದುಕೊಂಡವರು ಯಾರಂತಂದ್ರ ಲುಮಿನಾ ಡೇಟಾಮ್ಯಾಟಿಕ್ಸ್ ನ ಎಂ ಡಿ ಮತ್ತು ಸಿಇಒ ಆಗಿರುವ ಸಮೀರ್ ಕನೋಡಿಯಾ. ಯಾರು? ಸಮೀರ್ ಕನೋಡಿಯಾ ವರ್ಷದ ಸಿಇಒ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇವರು ಸತತವಾಗಿ ಎರಡನೇ ವರ್ಷ ಕೂಡ ಈ ಪ್ರಶಸ್ತಿಗೆ ಆಯ್ಕೆಯಾಗಿರುವಂತಹ ವ್ಯಕ್ತಿ ಆಗಿದ್ದಾರೆ.
ಪ್ರಶ್ನೆ ಸಂಖ್ಯೆ ಎಂಟು, ವಿಶಿಷ್ಟ ಭೂ ದಾಖಲೆ ಗುರುತಿನ ಸಂಖ್ಯೆ ಅನುಷ್ಠಾನಕ್ಕೆ ತಂದಂತ ಇಪ್ಪತ್ತೊಂಬತ್ತನೇ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶವಾಗಿ ದೆಹಲಿ ಆ, ಈ ಕೆಲಸವನ್ನ ಮಾಡಿರುವಂತಹ ಸಾಧನೆಯನ್ನ ಮಾಡಿದೆ. ಇಲ್ಲಿ ಇಪ್ಪತ್ತೊಂಬತ್ತು ಯಾಕಂದ್ರೆ ಟೋಟಲ್ ಆಗಿ ಇಪ್ಪತ್ತೆಂಟು ರಾಜ್ಯ ಅದಾವು, ಎಂಟು ಎಂಟು ಕೇಂದ್ರಾಡಳಿತ ಪ್ರದೇಶಗಳದಾವಲ್ಲ. ಹೀಗಾಗಿ ಈ ಇಪ್ಪತ್ತೆಂಟು ಕೆಲವೊಂದು ನಾವು ಏನ್ ಮಾಡ್ತೀವಿ ಪುಸ್ತಕದಲ್ಲಿ ಈ ದೆಹಲಿಯನ್ನ ರಾಜ್ಯವಾಗಿ ಅಧ್ಯಯನ ಮಾಡುವುದರಿಂದ ಇಪ್ಪತ್ತೊಂಬತ್ತನೇ ರಾಜ್ಯ ಆಗಿದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಗಲಾತಿಯ ಬಾಲ ಸುಬ್ರಹ್ಮಣ್ಯನಿ ಎಂಬ ಪುಟ್ಟ ಏಡಿಯ ಹೊಸ ತಳಿಯನ್ನ ಸಂಶೋಧಕರು ಎಲ್ಲಿ ಪತ್ತೆಯನ್ನ ಮಾಡಿದ್ದಾರೆ? ಅದು ಲಕ್ಷದ್ವೀಪದ ಅಗಂಟಿಯಲ್ಲಿ ಇದನ್ನ ಸಂಶೋಧನೆ ಮಾಡಲಾಗಿದೆ ಅಥವಾ ಕಂಡುಹಿಡಿಯಲಾಗಿದೆ. I M F ನ ಮುಖ್ಯಸ್ಥ ಯಾರಂತಂದ್ರೆ ಕ್ರಿಸ್ಟಿಲಿನಾ ಜಾರ್ಜಿವಾ ಅಂತೇಳಿ. ಇನ್ನು ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿ ಯಾರಂತಂದ್ರೆ ಆಂಟೋನಿಯಾ ಗುಟೆರೆಸ್ ಅಂತೇಳಿ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ವಿಶ್ವದ ಮೊದಲ ಭೂ ಆಧಾರಿತ ಸ್ಕ್ರಾಮ್ಜೆಟ್ ಚಾಲಿತ ಹೈಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಯನ್ನ, ಆ ಕ್ಷಿಪಣಿ ಯಾವ್ದು ಅಂತ ಪ್ರಶ್ನೆ ಇದೆ. ಆ ಕ್ಷಿಪಣಿ ಯಾವಂತಂದ್ರ ಸಿ ಜೆ ಥೌಸಂಡ್ ಅಂತೇಳಿ. ಈ ಒಂದು ಕ್ಷಿಪಣಿಯನ್ನ ಚೀನಾ ನಿರ್ಮಾಣ ಮಾಡಿದೆ. ಇದರ ವ್ಯಾಪ್ತಿ ಎಷ್ಟಂದ್ರೆ ಎರಡ್ ಸಾವಿರದ ಐದುನೂರು ಕಿಲೋಮೀಟರ್ ವ್ಯಾಪ್ತಿಯನ್ನ ಒಳಗೊಂಡಿರುವಂತಹ ಒಂದು ಕ್ಷಿಪಣಿ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿಮೂರು, ಎಲ್ಲಿ ಭಾರತದ ಮೊದಲ ಕ್ವಾಂಟಮ್ ಎನ್ ಮತ್ತು ಎಐ ವಿಶ್ವವಿದ್ಯಾಲಯದ ಕ್ಯಾಂಪಸ್ ಅನ್ನ N I E L I T ಅನ್ನ ಘೋಷಣೆಯನ್ನ ಮಾಡಿದೆ? ಅದು ಎಲ್ಲಿ ಅಂತಂದ್ರ ಆಂಧ್ರ ಪ್ರದೇಶದ ಅಮರಾವತಿಯಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಆರೋಗ್ಯ ಸಚಿವ ಜೆ ಪಿ ನಡ್ಡಾ ರವರು ಕಸೋಲಿಯಲ್ಲಿ ಭಾರತದ ಮೊದಲ ಸ್ಥಳೀಯ ನಿರ್ಮಿತ ಟೆಟಾನಸ್ ಮತ್ತು ವಯಸ್ಕರ ಡಿಪ್ತೀರಿಯಾ ಲಸಿಕೆಯನ್ನ ಬಿಡುಗಡೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಇದನ್ನು ಕೂಡ ವಿದ್ಯಾರ್ಥಿಗಳು ಗಮನಿಸಬೇಕು. ಹದಿನೈದು, ಫ್ರಾನ್ಸ್ ಅಧ್ಯಕ್ಷ ಎಮಾನ್ಯುಯಲ್ ಮ್ಯಾಕ್ಸ್ ಮ್ಯಾಕ್ರನ್ ಅಂತೇಳಿ ಇವರು ಫ್ರಾನ್ಸ್ ವಿಮಾನ ನಿಲ್ದಾಣಗಳ ಮೂಲಕ ಬೇರೆ ದೇಶಗಳಿಗೆ ಪ್ರಯಾಣಿಸುವಂತಹ ಭಾರತೀಯ ನಾಗರಿಕ ನಾಗರಿಕರಿಗೆ ವೀಸಾ ಮುಕ್ತ ಟ್ರಾನ್ಸಿಟ್ ಸೌಲಭ್ಯವನ್ನ ಫ್ರಾನ್ಸ್ ಅಧ್ಯಕ್ಷ ನಮಗೆ ಈ ಸೌಲಭ್ಯವನ್ನ ಒದಗಿಸಿ ಕೊಟ್ಟಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿನಾರು, ಕರ್ನಾಟಕ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷ ಯಾರಂತಂದ್ರ ಬಿ ಆರ್ ಪಾಟೀಲ್ ಅಂತೇಳಿ. ಪ್ರಶ್ನೆ ಸಂಖ್ಯೆ ಹದಿನೇಳು, ಕರ್ನಾಟಕದಲ್ಲಿ ಮತದಾರ ಪಟ್ಟಿ ವಿಶೇಷ ಸಮಗ್ರ ಪರೀಕ್ಷಣೆಯನ್ನ ಮಾಡಲು ಏಪ್ರಿಲ್ ಇಂದ ಈ ಕೆಲಸವನ್ನ ಪ್ರಾರಂಭವನ್ನ ಮಾಡಲಾಗ್ತದೆ. ಅದನ್ನ ಮಾಡ್ಬೇಕಂತೇಳಿ ಚುನಾವಣಾ ಆಯೋಗ ನಮಗೆ ಆದೇಶವನ್ನ ಮಾಡಿದೆ.
ನಮ್ಮ ಕರ್ನಾಟಕದಲ್ಲಿ ಕೊನೆಯ ಬಾರಿಗೆ ವಿಶೇಷ ಮತಪಟ್ಟಿ ಪರಿಷ್ಕರಣೆ ಪರಿಕ- ಪರಿಷ್ಕರಣೆ ಆಗಿದ್ದು ಯಾವಾಗ ಅಂತಂದ್ರೆ ಅದು ಎರಡ್ ಸಾವಿರದ ಆರಲ್ಲಿ ಪರಿಷ್ಕರಣೆಯನ್ನ ಮಾಡಲಾಗಿತ್ತು. ಅವಾಗ ಮಾಡಿದಾಗ ಕರ್ನಾಟಕದಲ್ಲಿ ಒಟ್ಟು ಮೂರು ಪಾಯಿಂಟ್ ಐವತ್ತೈದು ಕೋಟಿ ಮತದಾರರು ಇದ್ರು. ಆದ್ರೆ ಈಗ ಐದು ಪಾಯಿಂಟ್ ಐವತ್ತೇಳು ಕೋಟಿ ಮತದಾರರು ಕರ್ನಾಟಕದಲ್ಲಿ ಕಂಡು ಬರ್ತಾರೆ. ಇದು ಪ್ರಶ್ನೆ ಸಂಖ್ಯೆ ಹದಿನೇಳು ಆಗಿದೆ. ಇಷ್ಟು ವಿದ್ಯಾರ್ಥಿಗಳೇ, ಇಪ್ಪತ್ತೊಂದು ಒಂದು ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಸಂಬಂಧಪಟ್ಟಂತಹ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಕೆಲವೊಂದು ಪ್ರಚಲಿತ ಘಟನೆಗಳನ್ನ ಈ ತರಗತಿಯಲ್ಲಿ ತಿಳಿಸಿಕೊಡುವಂತ ಕೆಲಸವನ್ನ ಮಾಡಿದ್ದೇನೆ. ಮುಂದಿನ ತರಗತಿಯೊಳಗ ಇನ್ನೂ ವಿನೂತವಾದ ವಿನೂತನವಾದಂತಹ ಅಥವಾ ಮುಂದಿನ ದಿನಮಾನದ ಪ್ರಚಲಿತ ಘಟನೆಗಳನ್ನ ನಿಮಗೆ ಕೊಡುವಂತ ಕೆಲಸವನ್ನ ಮಾಡಲಾಗ್ತದೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ಒಂದು ಅಭ್ಯರ್ಥಿಗಳಿಗೆ ಅಥವಾ ಸ್ಪರ್ಧಾ ಮಿತ್ರರಿಗೆ, ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.